ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಮೊಟ್ಟ ಮೊದಲನೇ ಈವೆಂಟು ನಮ್ಮ ಅಶ್ವಥ್ ಸರ್ ಅವ್ರದ್ದು ನಡೀತಾ ಇದೆ. ಅದಕ್ಕೆ ಎಲ್ಲರ ಸಪೋರ್ಟಿಂಗು ಖಂಡಿತ ಇರಬೇಕು, ಎಲ್ಲರೂ ಭಾಗಿಯಾಗೋಣ, ಓಕೆನಾ? ಅದೇ ಥರ ಮ ನಮ್ಮ ನಾಗಮಣಿ ಮೇಡಮ್ ಅವ್ರದ್ದು,
ನಾನೇ ಅನೌನ್ಸ್ ಮಾಡ್ತೀನಿ.
ಅವರೇ ಮಾತಾಡ್ತಾರೆ ನೋಡಿ, ಹೇಳಿ.
ನನ್ನ ಮಗನ ಮದುವೆ ಇತ್ತು ಡಿಸೆಂಬರ್ ಹದಿಮೂರು ಹದಿನಾಲ್ಕು. ಸ್ವಲ್ಪ ಜನನೇ ಮದುವೆಗೆ ಬಂದಿದ್ದು. ಹಾಗಾಗಿ ಒಂದು ಗೆಟ್ ಟುಗೆದರ್ ಪಾರ್ಟಿ ಥರ ಮಾಡಿಬಿಟ್ಟು ಒಂದು ಈವೆಂಟ್ ಥರ ಮಾಡ್ತಾಯಿದ್ದೀನಿ. ಇಪ್ಪತ್ತೈದು ಸಂಡೇ ಇದೇ ತಿಂಗಳು ಆಫ್ಟರ್ನೂನ್, ಅಂದರೆ ಒಂದು ಗಂಟೆ ನಂತರ ಎಲ್ಲರೂ ಬರಬೇಕು. ನಮ್ಮ ಮಗನ ಮದುವೆ ಸಮಾರಂಭಕ್ಕೆ ಬರದೇ ಇರೋರೆಲ್ಲ ಬಂದು ಶುಭ ಹಾರೈಸಿ ಆತಿಥ್ಯ ಸ್ವೀಕರಿಸಿ ಹೋಗಬೇಕು ಅಂತ ಕೇಳ್ಕೊಳ್ತೇನೆ. ಇಪ್ಪತ್ತೈದು ಇದೇ ತಿಂಗಳು. ಇದಕ್ಕೆ ಯಾವುದೂ ಪೇಮೆಂಟ್ ಇಲ್ಲ, ಹಾಡೋಕ್ಕೆ ಬರಬೇಕು, ಅವಕಾಶ ಸಿಗದಿರೋರೆಲ್ಲ ಬಂದು ಹಾಡ್ಕೊಂಡು ಹೋಗಬೇಕು ಅಷ್ಟೇ.
ಇದು ಚಿಕ್ಕನಾಯಕನಹಳ್ಳಿಗೆ ಮದುವೆಗೆ, ಅವರ ಮಗನ ಮದುವೆಗೆ ಹೋಗಿದ್ದಾಗ ಅವ್ರಿಗೆ ಸ್ವಲ್ಪ ಬೇಸರ ಆಗಿದೆ. ಕಾರ್ಯಕ್ರಮಗಳು ಚೆನ್ನಾಗಿ ನಡೆಸಿದ್ರು, ಬಟ್ ಕೆಲವೊಂದು ಏರುಪೇರುಗಳಿಂದ ಸರಿಯಾಗಿ ಗಾಯಕರಿಗೆ ಅವಕಾಶ ಸಿಗಲಿಲ್ಲ ಅಂತ ಅವರೇ ಒಂಥರ ಬೇಸರ ಪಟ್ಕೊಂಡು ಅದಕ್ಕೆ ಒಂದು ಸರಿಸಮಾನವಾದ ಕಾರ್ಯಕ್ರಮ ನಾನು ಆಡಬೇಕು ನಾನು ಮಾಡಬೇಕು ಅಂತ ಹೇಳಿ ಅವರು ತೀರ್ಮಾನ ಮಾಡಿ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಇದೇ ಜಾಗದಲ್ಲಿ ಅವರೊಂದು ಉಚಿತ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಮಧ್ಯಾಹ್ನದ ಮೇಲೆ ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಬೇಕು ಭಾಗಿಯಾಗಬೇಕು ಅಂತ ಅವರೊಂದು ಆಸೆ ಆಗಿದೆ.
ಖಂಡಿತ ಎಲ್ಲರೂ ಬನ್ನಿ, ಇದೇ ಥರ ಸಪೋರ್ಟ್ ಮಾಡಿ. ನಮ್ಮ ವೆಂಕಟಾದ್ರಿ ಸ್ವರತರಂಗ ತಂಡದಿಂದ ಇದು ಮೊದಲನೇ ಕಾರ್ಯಕ್ರಮ ಈ ಲಲಿತಾ ಕಲಾ ಆಡಿಟೋರಿಯಂನಲ್ಲಿ ಮಾಡ್ತಾ ಇದ್ದೇನೆ. ನಮ್ಮ ಚಿಕ್ಕನಾಯಕನಹಳ್ಳಿಗೆ ಎಲ್ಲರೂ ಬರೋಕ್ಕೆ ಸಾಧ್ಯ ಆಗಲ್ಲ ಅಂತಲೇ ಇದೊಂದು ಇವೆಂಟ್ ಕ್ರಿಯೇಟ್ ಮಾಡಿದ್ದೀನಿ. ಎಲ್ಲರೂ ಬನ್ನಿ, ಎಲ್ಲರೂ ಬಂದು ಶುಭ ಹಾರೈಸಿ, ಹಾಗೆ ಇವೆಂಟನ್ನು ಚೆನ್ನಾಗಿ ಸಕ್ಸಸ್ ಮಾಡಿಕೊಡಿ ಅಂತ ಕೇಳ್ಕೊಳ್ತೇನೆ.
ಈ ಈ ಆಡಿಟೋರಿಯಂಗೆ ಲಲಿತಾ ಮೇಡಮ್ಗೆ ಫುಲ್ ಬುಕ್ಕಿಂಗ್.
ಎಲ್ಲರಿಗೂ ಅವಕಾಶ ಕೊಡ್ತಾ ಇದ್ದೀರಾ ಮೇಡಮ್, ಧನ್ಯವಾದಗಳು.
ಮೇಡಮ್ ಕೈ ಎತ್ತಿ ಮೇಡಮ್ ನೀವು. ಫೆಬ್ರವರಿ ಫೆಬ್ರವರಿ ಎಂಟನೇ ತಾರೀಕು ಇದೇ ಆಡಿಟೋರಿಯಮಲ್ಲಿ ನಮ್ಮ ಕನ್ನಡದ ರಶ್ಮಿ ರಶ್ಮಿ ಅವ್ರದ್ದಿದೆ ಫೆಬ್ರವರಿ ಎಂಟನೇ ತಾರೀಕು.
Demand upon demand.
ಅವರು ಕೂಡ ಶುಭ ಕೊಡ್ತೀವಿ. ನೀವು ಮೇಡಮ್ ನೋಡಿ ಜ್ಞಾಪಕ ಮಾಡ್ಕೊಂಡು ಹೇಳ್ತಾ ಇದ್ದೀನಿ, ಅವರ ಕಾರ್ಯಕ್ರಮ ಕೂಡ ಯಶಸ್ವಿ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಅದೇ ಎಂಟನೇ ತಾರೀಕಿಗೆ ನಮ್ಮ ಸಂಜು ಮೇಡಮ್ ಅವ್ರದ್ದು ಕೂಡ ಇದೆ, ಅವ್ರದ್ದು ಕೂಡ ಇದೆ. ಆ ಒಂದು ಕಾರ್ಯಕ್ರಮದ ಪೋಸ್ಟರ್ಗಳು ಹರ ಹರಿದಾಡ್ತಾ ಇದ್ದಾವೆ. ಅದೇ ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು, ಇಪ್ಪತ್ತೈದನೇ ತಾರೀಕು ಇವ್ರದ್ದು, ಇಪ್ಪತ್ನಾಲ್ಕನೇ ತಾರೀಕು ಸುಮಾ ಲೋಕೇಶ್ ಮೇಡಮ್ ಎಲ್ಲಿ? ಸುಮಾ ಲೋಕೇಶ್ ಮೇಡಮ್ ಅವರು ಮತ್ತು ಕುಮಾರ್ ಗೌಡ ಸರ್ ಅವರು ಲ ಲೀಲಾದ್ರಿಯಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮಗಳು ಶುಭ ಹಾರೈಸ್ ಹಾರೈಸ್ತೀವಿ. ಎಲ್ಲರೂ ಸಾಧ್ಯವಾದಷ್ಟು ಯಾವ ಯಾವ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು, ಎಲ್ಲ ಕಾರ್ಯಕ್ರಮಕ್ಕೆ ಭಾಗಿಯಾದರೆ ಎಲ್ರಿಗೂ ಸಂತೋಷ ಆಯೋಜನೆ ಮಾಡಿದವ್ರಿಗೆ. ರೆಡಿ ಇದೆಯಾ?
ಹಾಗೆ ಅಶ್ವಥ್ ಸರ್ ಅವರು ನಮ್ಮ ವೆಂಕಟಾದ್ರಿ ಸ್ವರತರಂಗ ಟೀಮ್ಗೆ ತುಂಬ ಸಪೋರ್ಟಿವ್ ಆಗಿ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗಿಯಾಗಿ <laughs> ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರ ಕಾರ್ಯಕ್ರಮ ಕೂಡ ಫೆಬ್ರವರಿ ಇಪ್ಪತ್ತೆರಡು ಇರುತ್ತೆ. ಎಲ್ಲರೂ ಬಂದು ಹಾಗೇನೆ ಸಪೋರ್ಟ್ ಮಾಡಿ ಅವ್ರಿಗೆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ನಮ್ಮ ವೆಂಕಟಾದ್ರಿ ತಂಡದ ಪರವಾಗಿ ಶುಭ ಕೋರ್ತೇವೆ, ಶುಭ ಹಾರೈಸ್ತೇವೆ, Success ಮಾಡಿಕೊಡ್ತೇವೆ.
Thank you, thank you. ಎಲ್ರಿಗೂ ನಮಸ್ಕಾರ. ನಾನು ಫಸ್ಟ್ ಟೈಮ್ ಈವೆಂಟ್ ಮಾಡ್ತಾಯಿದ್ದೀನಿ. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ರು, ತುಂಬ ಜನ ಕೇಳ್ತಾಯಿದ್ರು ಮಾಡಿ ಮಾಡಿ ಅಂತ. ನನಗೂ ಒಂದು ಇಷ್ಟ ಇತ್ತು ಒಂದು ಈವೆಂಟ್ ಮಾಡೋಣ ಅಂತ. ಹಾಗಾಗಿ ಹಾಂ ರವಿಚಂದ್ರನ್ ಫ್ಯಾನ್ ನಾನು ಸ್ವಲ್ಪ ಸ್ವಲ್ಪ ಅದೇ ಐಡಿಯಾದಲ್ಲಿ ಮಾಡೋಣ ಅಂತ. ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಖಂಡಿತ. ಟ್ವೆಂಟಿ ಸೆಕೆಂಡ್ ಫೆಬ್ರವರಿಗೆ ಇದೇ ಇದೇ ಜಾಗದಲ್ಲಿ ಸಂಡೇ ಈವೆಂಟ್ ಇದೆ, ಬೆಳಗ್ಗೆ ಒಂಬತ್ತರಿಂದ ನೈಟ್ ಒಂಬತ್ತು ತನಕ. ದಯವಿಟ್ಟು ಎಲ್ಲರೂ ಬನ್ನಿ, ಎಲ್ಲರೂ ಸಪೋರ್ಟ್ ಮಾಡಿ. ಈಗ ಹೇಗೆ ಸಪೋರ್ಟ್ ಮಾಡ್ತಿದ್ದೀನಿ, ಇನ್ನೂ ಹೆಚ್ಚಿನ ಸಪೋರ್ಟ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ನಿಮ್ಮ ಕಡೆಯಿಂದ. ಶ್ರೀನಿವಾಸ್ ಹಾಂ ನನಗೆ ತುಂಬ ಸಪೋರ್ಟಿಂಗ್ ಮಾಡ್ತಾಯಿದ್ದಾರೆ ಶ್ರೀನಿವಾಸ್ ಅವರು. ಮತ್ತು
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ
ನಾನು ಈವೆಂಟ್ ಮಾಡಬೇಕು ಅಂತ ಹೇಳಿದಾಗ ಪಕ್ಕದಲ್ಲಿ ರಮ್ಯಾ ಅವರು ಆಯಿತು ಮಾಡೋಣ ಅಂತ ಅಂದ್ಬಿಟ್ರು. ನನಗೂ ಐಡಿಯಾ ಬಂದೆಲ್ಲ, ಓಕೆ ಮಾಡೋಣ ಅಂತ ಹೇಳಿದೆ. ಮತ್ತು ಶುಭ ಅವರು ಹೇಳಿದ್ರು. ಅದಾದಮೇಲೆ ಮುಂಚಿತವಾಗಿ ಫಸ್ಟು ಮೂರ್ತಿ ಸರ್ ಕೇಳಿದೆ, ಹೇಗೆ ಏನು ಮಾಡೋಣ ಸರ್ ಅಂತ. ಅವರು ಸಪೋರ್ಟ್ ಮಾಡೋದು ಮಾಡಿ ಮಾಡಿ ಅಂತ. ನೆಕ್ಸ್ಟ್ ನಾಗಮಣಿ ಮೇಡಮ್ ಕೇಳಿದೆ. ಹಾಗೆ ಇಲ್ಲಿ ಮಧುಮಾಲ ಮೇಡಮ್ ಬಂದಿಲ್ಲ, ಮಧುಮಾಲ ಮೇಡಮ್ನು ಕೇಳಿದೆ. ಮೂರು ಜನ ಜೊತೆ ಮಾತಾಡಿ ಆಮೇಲೆ ನಂಗೆ ತುಂಬ ರೈಟ್ ಹ್ಯಾಂಡ್ ಅಂತಲೇ ಹೇಳ್ಬೋದು, ನನ್ನ ಜೊತೆನೇ ಯಾವಾಗಲೂ ಇರ್ತದೆ ಸೀನಿ, ತುಂಬ ಎಲ್ಲದರಲ್ಲೂ ಸಪೋರ್ಟ್ ಮಾಡ್ತಾರೆ.
ಚಪ್ಪಾಳೆ ಚಪ್ಪಾಳೆ ತಟ್ಟಿ.
ದಯವಿಟ್ಟು ಸಪೋರ್ಟ್ ಮಾಡಿ, ಒಂದು ಈವೆಂಟ್ ಮಾಡೋಣ. ಎಲ್ಲರೂ ಎಲ್ಲ ಎಲ್ಲ ಮನಸ್ಥಿತಿ ಜನಗಳನ್ನ ಇಲ್ಲಿ ಒಂದು ಕಡೆ ನೋಡಬೇಕು ಅಂತ ಆಸೆ. ಪರಿ ಎಲ್ಲ ಮನಸ್ಥಿತಿನ ಇಲ್ಲಿ ಪರಿಸ್ಥಿತಿಲಿ ಒಂದು ಕಡೆ ಸೇರ್ಸೋಣ ಅಂತ. ದಯವಿಟ್ಟು ಎಲ್ಲ ಬನ್ನಿ, ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. Thank you so much, thank you so much. ಒಂದು ಸಣ್ಣ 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 ಪಕ್ಷಿ ನೋಟ ಇದೆ, ಪಕ್ಷಿ ನೋಟ ತಾನೆ? ಹಾಂ, ಪಕ್ಷಿ ನೋಟ ಇದೆ. ಒಂದು ಟೂ ಮಿನಿಟ್ಸ್ ಅಷ್ಟೇ. ದಯವಿಟ್ಟು ವೀಡಿಯೋ ಇದೆ ನೋಡಿ ಪ್ಲೀಸ್. ಹಾಂ, ವೀಡಿಯೋ ವೀಡಿಯೋ ಒಂದು ನಿಮಿಷ ಪ್ಲೇ ಪ್ಲೇ ಮಾಡಿ ನಿಮಿಷ.
ಒಂದು.